ಹಾಗೆ ಮನೇಲಿ ಎಲ್ಲಾರ್ದು ಒಂದೊಂದು ಗ್ರೂಪ್ಸ್ ಅಂತ ಡಿವೈಡ್ ಆಗಿತ್ತು.
ಹ್ಮ್.
ನೀವು, ಐಶ್ವರ್ಯ ಅವರು, ಮೋಕ್ಷಿತಾ ಅವರು ಮೂರು ಜನ ಜಾಸ್ತಿ ಕ್ಲೋಸ್ ಆಗಿದ್ರಿ.
ಹ್ಮ್. ಹೌದು.
ಅಂದರೆ ನೀವು ಬರ್ತಾ ಬರ್ತಾ ಮೋಕ್ಷಿತಾ ಅವ್ರ ಜೊತೆ ಕ್ಲೋಸ್ ಆಗ್ತಾ ಬಂದ್ರಿ.
ಹೌದು.
ಯಾವಾಗ ಮಂಜು ಅವ್ರ ಜೊತೆ ಅವ್ರಿಗೆ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್, ಹ್ಮ್.
ಸೊ ಇದು ಕೂಡ ನೀವು ಹೇಳಿದ್ರಿ ನಂಗೆ ಅದೊಂಥರ ಮೋಟಿವೇಶನ್ ಆಗ್ತಿತ್ತು ಅಂತ.
ಹ್ಮ್.
ಬಟ್ ನೋಡಿದ ಜನಕ್ಕೆ ಅದು ಆ ಥರ ಅಂದರೆ ಗೊತ್ತಾಗ್ತಾ ಇರ್ಲಿಲ್ವಾ?
ಹ್ಮ್. ಹ್ಮ್. ಹ್ಮ್.
ಜನ ನಿಮ್ಮ ಬಗ್ಗೆ ಏನಾದ್ರು ತಪ್ಪು ತಿಳ್ಕೊತಿದ್ರೆ ಇದಕ್ಕೆ ಏನಾದ್ರು ಕ್ಲಾರಿಫಿಕೇಶನ್ ಕೊಡೋದಾದ್ರೆ?
ಹ್ಮ್. ಜನರು ಅಕಸ್ಮಾತ್ ಅದ್ರ ಬಗ್ಗೆ ಏನಾದರೂ ಆ ಟ್ರಯೋ ಬಗ್ಗೆ ತಪ್ಪು ತಿಳ್ಕೊಂಡಿದ್ರೆ ಇಲ್ಲ. ಆ, ಮೋಕ್ಷಿತಾ ನಾನು ನಂತರ ಜರ್ನಿಲಿ ಕ್ಲೋಸ್ ಆದಂಥವ್ರಲ್ಲ, ನರಕದಲ್ಲಿದ್ದಾಗಲೇ ನಾವಿಬ್ರು ತುಂಬ ಕ್ಲೋಸ್ ಆಗಿದ್ದವರು. ಆ್ಯಕ್ಚುಲಿ ರಂಜಿತ್ ಸ್ವರ್ಗಕ್ಕೆ ಹೋದ್ಮೇಲೆ ನರಕನ ಒಂದಷ್ಟು ಇಬ್ರು ಕೈಯಲ್ಲಿ ಇಟ್ಕೊಂಡು ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ವಿ. ಆ, ಯಾಕಂದ್ರೆ ಆ ವಾರ ಎಂಟು ಟಾಸ್ಕ್ಗಳನ್ನ ಇಡೀ ಮನೆ ಆಡಿತ್ತು, ಹೈಯೆಸ್ಟ್ ಟಾಸ್ಕ್ ಒಂದು ವಾರದಲ್ಲಿ ಆಡಿದ್ದು. ಸೊ ಆ ಟೈಮಲ್ಲಿ ನಾನು ಮೋಕ್ಷಿತಾ, ನನ್ನ ಮೋಕ್ಷಿತಾ ಕನೆಕ್ಷನ್ ಹೆಂಗಿತ್ತು ಅಂದರೆ, ಏನಾದರೂ ಒಂದು ಅಲ್ಲಿ ಬುಕ್ಕಲ್ಲಿ ಬರ್ತಿದ್ರೆ ಅಥವಾ ಬಿಗ್ ಬಾಸ್ ಏನಾದರೂ ಹೇಳ್ತಿದ್ರೆ ನಾವು ಇಬ್ರು ಜಸ್ಟ್ ಒಂದು ಲುಕ್ ನೋಡ್ಕೋತಾ ಇದ್ವಿ. ನೆಕ್ಸ್ಟ್ ಮೂಮೆಂಟ್ ನಮ್ದು ಇದೇ ಆಗಿರ್ಬೇಕು ಅನ್ನೋದು ಒಂದು ಲುಕ್ಕಲ್ಲಿ ಅರ್ಥ ಆಗ್ತಾ ಇತ್ತು ನಮ್ಮಿಬ್ರಿಗೂ. ಸೊ ಆ ನಿಟ್ಟಿನಲ್ಲಿ ನಾವಿಬ್ರು ತುಂಬ ಸಿಂಕ್ ಆಗ್ತಾ ಇದ್ವಿ. ಅದೆಲ್ಲೋ ಸ್ವರ್ಗಕ್ಕೆ ಬಂದಾಗ ಹೌದು ಗೌತಮಿ ಅವ್ರ ಜೊತೆ ಒಂದು ಬಾಂಡಿಂಗ್ ಇತ್ತು, ಅಲ್ಲಿ ಮಂಜಣ್ಣ ಬಂದರು. ಅಲ್ಲೆಲ್ಲೋ ಒಂದು ಸಮಸ್ಯೆ ಆದಾಗ ಮತ್ತೆ ಹೌದು ಶಿಶಿರ್ ಹತ್ರ ನನ್ನ ಕನೆಕ್ಷನ್ ಈ ಥರ ಇತ್ತು, ನಾವಿಬ್ರು ಏನೋ ಮಾತಾಡ್ಕೊಳ್ದೇನೆ ಎಷ್ಟೋ ವಿಚಾರಗಳನ್ನ ಮಾತಾಡ್ತಿದ್ವಿ ಅನ್ನೋ ಒಂದು ಥಾಟ್ ಇಟ್ಕೊಂಡು ಮೋಕ್ಷಿತ ಪ್ರತಿಯೊಂದು ಬಂದು ಶೇರ್ ಮಾಡ್ಕೊಳಕ್ ಶುರು ಮಾಡಿದ್ರು. ಅಲ್ಲಿಂದ ಮತ್ತೆ ಕ್ಲೋಸ್ ಆದ್ವಿ.
ಹಾಗೆ ಇವಾಗ ಐಶ್ವರ್ಯ ಅವ್ರ ಮೇಲೆ ತುಂಬ ಹೇಟ್ರೇಟ್ನ ತೋರಿಸ್ತಾರೆ.
ಹ್ಮ್.
ಅಂದರೆ ತುಂಬ ಅಂದರೆ ಮಂಜು ಅವರು ನಾವು ನೋಡಿದಂತಹ ನಿನ್ನೆ ಎಪಿಸೋಡಲ್ಲಿ ನಿನ್ನೆ ಪಂಚಿಂಗ್ ಮಾಡಬೇಕು ಅಂದಾಗ ಸಾಕಷ್ಟು ವಿಷಯಗಳನ್ನು ಹೇಳ್ತಾರೆ.
ಹ್ಮ್. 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 ಹ್ಮ್.
ಆ ಮೊಮೆಂಟಲ್ಲಿ ಅದು ಸ್ವಲ್ಪ ನಿಮಗೂ ರಿಲೇಟ್ ಆಗೋ ಥರನೇ ಹೇಳ್ತಾ ಇರ್ತಾರೆ.
ಹ್ಮ್, ಹ್ಮ್.
ಸೊ ಹೇಗೆ ಅನಿಸ್ತಾ ಇತ್ತು?
ಆ, ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಬರೀ ಅವ್ರ ಬಗ್ಗೆನೇ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಇಬ್ರು ಫೋಟೋನು ಅಂಟಿಸಿ ಹೊಡೆದಿದ್ರೆ ಅದಕ್ಕೊಂದು ಕ್ಲಾರಿಫಿಕೇಶನ್ ಸಿಕ್ಕಿರೋದು. ಬಟ್ ಓಕೆ, ಬ ಸಿ ಹೇ ಬಿಗ್ ಬಾಸ್ ಮನೇಲಿ ಏನಾಗುತ್ತೆ ಅಂದರೆ ಪ್ರತಿಯೊಬ್ಬರ ಒಪಿನಿಯನ್ಸು ತುಂಬ ಮ್ಯಾಟರ್ ಆಗುತ್ತೆ. ಇವಾಗ ಅವ್ರಿಗೆ ಆ ಒಪಿನಿಯನ್ ಇದೆ ಐಶ್ವರ್ಯ ಮೇಲೆ ಅಂದರೆ his opinion, everything is fair. ಅವ್ರಿಗೆ ಆ ಒಪಿನಿಯನ್ ಇದೆ ಅಂದರೆ ಅದನ್ನು ನಾವು ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಿನ್ನ ಒಪಿನಿಯನ್ ನೀನು ಇಟ್ಕೋ, ನನ್ನ ಆಟ ನಾನು ಆಡ್ಕೊಂಡು ಹೋಗ್ತೀನಿ ಅನ್ನೋ ಮೈಂಡ್ ಸೆಟ್ಟಲ್ಲೇ ಮನೇಲಿ ಇರಬೇಕಾಗತ್ತೆ. ಸೊ ನನ್ನ ಪ್ರಕಾರ ಅದನ್ನೆಲ್ಲ ಸುಳ್ಳು ಮಾಡುವಂಥ ಕೇಪಬಿಲಿಟಿ ಐಶ್ವರ್ಯಾಗಿದೆ. ಮುಂದಿನ ವಾರಗಳಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ನನಗನ್ಸುತ್ತೆ.
ಹಾಗೆ ನೀವು ಪಂಚಿಂಗ್ ವಿಷಯಕ್ಕೆ ಬರೋದಾದರೆ ಸುದೀಪ್ ಸರ್ ಹೇಳ್ತಾರೆ ಪಂಚ್ ಮಾಡಿ ಅಂತ ಹೇಳ್ಬಿಟ್ಟು, ಅಂದರೆ ನಿಮ್ಗೆ ಯಾರಿಗಾದ್ರೂ ಹೊಡಿಬೇಕು ಅಂತ ಆವಾಗ ಆ ಪಂಚಿಂಗ್ ಬ್ಯಾಗ್ ಮೇಲೆ ನೀವು ಮಂಜು ಅವರ ಅಂದರೆ ಫೋಟೋನ ಹಾಕಿ ಒಂದಷ್ಟು ಎಲಿಮೆಂಟ್ಸ್ನ ಹೇಳಿ ಪಂಚ್ ಮಾಡ್ತೀರಾ.
ಹ್ಮ್. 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 ಹ್ಮ್.
ಮತ್ತೆ ಇದೆಲ್ಲ ಮುಗಿದ್ಮೇಲೆ ಸುದೀಪ್ ಸರ್ ಮತ್ತೆ ಕೇಳ್ತಾರೆ, ಆಗ ಮಂಜು ಅವರು ಬಂದು ಪಂಚ್ ಮಾಡ್ತಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದಾದ್ಮೇಲೆ ನೀವು ಕೌಂಟರ್ ಕೊಡ್ಬೋದಿತ್ತಲ್ವಾ, ಯಾಕೆ ಶಿಶಿರ್ ಅವರು ಸುಮ್ಮನೆ ಆಗ್ಬಿಟ್ರು?
ಹ್ಮ್. ಸಿ ವೀಕೆಂಡಲ್ಲಿ ಒಂದು ಏನಾಗುತ್ತೆ ಅಂದರೆ, ಇವಾಗ ನಾವು ನಾವೇ ಈ ಆ್ಯಕ್ಟಿವಿಟಿ ಮಾಡಿದಾಗ ಅಲ್ಲಿ ವಾದ ವಿವಾದಗಳು ಆಬ್ವಿಯಸ್ ಆಗಿ ನಡೀತಾ ಇತ್ತು. ಅಲ್ಲಿ ಅಣ್ಣ ಎದುರುಗಡೆ ನಿಂತಿದ್ದಾಗ ವೀಕೆಂಡಲ್ಲಿ ಒಂದಿಷ್ಟು ಟೈಮ್ ಕನ್ಸ್ಟೆಂಟ್ ಇದೆ ಅಂತ ಗೊತ್ತಾದಾಗ ಆ, ಅಲ್ಲಿ ಪಂಚ್ ಮಾಡೋರು ಮಾತ್ರ ಮಾತಾಡೋ ಅವಶ್ಯಕತೆ ಆ, ಅವಕಾಶ ಇದ್ದಿದ್ದು ಅವತ್ತು. ಇಲ್ಲಿ ಕೌಂಟರ್ಗಳು ಕೊಡ್ತಾ ಕೂತ್ಕೊಂಡ್ರೆ ಪ್ರತಿಯೊಬ್ಬರು ಡಿಫೆಂಡ್ ಮಾಡ್ಕೋತಾ ಇದ್ರು, ಅವಕಾಶ ಇರಲಿಲ್ಲ. ಪಂಚ್ ಮಾಡೋರು ಹೋಗ್ತಾ ಇದ್ರು, ಅವ್ರ ಒಪಿನಿಯನ್ ಹೇಳ್ತಾ ಇದ್ರು, ಬಂದು ಕೂತ್ಕೋತಾ ಇದ್ರು. ಅಲ್ಲಿ ನನಗೂ ಮನಸ್ಸಲ್ಲಿ ತುಂಬ ವಿಷಯಗಳು ಬರ್ತಾ ಇತ್ತು, ಪ್ರತಿಯೊಂದು ಪಾಯಿಂಟ್ಗೂ ಕೌಂಟರ್ಗಳು ನನಗೆ ಇಲ್ಲಿತ್ತು. ಬಟ್ ಅಲ್ಲಿ ಎದುರುಗಡೆ ಇದ್ದಿದ್ದ ಅಣ್ಣ, ಆ ಸ್ಟೇಜ್ ಬೇರೆ, ಅವತ್ತಿನ ಅವತ್ತಿನ ವಾರ ಬೇರೆ, ಅವತ್ತಿನ ಅಕೇಶನ್ ಬೇರೆ. ಸೊ ಅದಕ್ಕೆ ರೆಸ್ಪೆಕ್ಟ್ ಮಾಡಿ ಸುಮ್ಮನೆ ಇದ್ದೆ ನಾನು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.